Gokarnaದ ವಿವಿಧೆಡೆ ಪರಿಸರ ದಿನಾಚರಣೆಯನ್ನ ಸಡಗರದಿಂದ ಆಚರಿಸಲಾಯಿತು. ಇಲ್ಲಿನ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ಬಸ್ ನಿಲ್ದಾಣದ ಆವರಣದಲ್ಲಿ ವಿವಿಧ ಜಾತಿಯ ಗಿಡಗಳನ್ನು ನೆಡುವ ಮೂಲಕ ಕಾರ್ಯಕ್ರಮ ನಡೆಯಿತು. ವಿಶ್ವ ಪರಿಸರ ದಿನಾಚರಣೆ ನಿಮಿತ್ತ 25ಕ್ಕೂ ಹೆಚ್ಚು ಸಸಿಯನ್ನ ನೆಡಲಾಯಿತು. ಈ ವೇಳೆ ಸಂಚಾರ ನಿಯಂತ್ರಕ ಮಂಜುನಾಥ್ ಕುರ್ಡೇಕರ್, ಶ್ರೀನಿವಾಸ್ ನಾಯಕ್, ದಾಮೋದರ್ ಪಟ್ಗಾರ್, ಬಸ್ ನಿಲ್ದಾಣದ ಕೆಲಸಗಾರ ರಮೇಶ್ ಗೌಡ ಮತ್ತಿತರರು ಪಾಲ್ಗೊಂಡಿದ್ದರು. Gokarnaದ ಆಡುಕಟ್ಟೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ಸ್ವಚ್ಛ ಸುಂದರ ಪರಿಸರದ ಬಗ್ಗೆ ಕಾಳಜಿ, ತಿಳುವಳಿಕೆ, ಪರಿಸರ ಸಂರಕ್ಷಣೆ ಕುರಿತು ಶಿಕ್ಷಕರು ಸವಿವರವಾಗಿ ತಿಳಿಸುವುದರ ಮೂಲಕ ವಿಶ್ವ ಪರಿಸರ ದಿನಾಚರಣೆಗೆ ಚಾಲನೆ ನೀಡಲಾಯಿತು. ಅಲ್ಲದೆ ಕೇವಲ ವರ್ಷದಲ್ಲಿ ಒಂದು ದಿನ ಆಚರಣೆಗೆ ಸೀಮಿತವಾಗದೆ ನಿರಂತರ ಪರಿಸರ ಕಾಳಜಿ ಹೊಂದಿರಬೇಕು ಎಂಬುದನ್ನು ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡಲಾಯಿತು. ನಂತರ ಶಾಲಾ ಆವರಣದಲ್ಲಿ ವಿವಿಧ ಸಸಿಗಳನ್ನು ನೆಡಲಾಯಿತು. ಇದರ ಜೊತೆಗೆ ಮಕ್ಕಳು ಮನೆಯಿಂದ ತಂದಿರುವ ವಿವಿಧ ಜಾತಿಯ ಹೂವು, ಅಲಂಕಾರ ಗಿಡಗಳನ್ನು ಆವರಣದಲ್ಲಿ ಅಚ್ಚುಕಟ್ಟಾಗಿ ನೆಡಲಾಯಿತು. ಈ ವೇಳೆ ಶಾಲಾ ಅಭಿವೃದ್ಧಿ ಸಮಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸಮಿತಿ ಸದಸ್ಯರು, ಶಾಲಾ ಮುಖ್ಯಾಧ್ಯಾಪಕರು, ಸಹ ಶಿಕ್ಷಕರು, ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಇದರಂತೆ ಗೋಕರ್ಣ ಪ್ರಾಥಮಿಕ ಆರೋಗ್ಯ ಕೇಂದ್ರ ಸೇರಿದಂತೆ ವಿವಿಧೆಡೆ ಗಿಡ ನೆಡುವ ಮೂಲಕ ಪರಿಸರ ದಿನಾಚರಣೆಯನ್ನ ಅರ್ಥಪೂರ್ವವಾಗಿ ಆಚರಿಸಲಾಯಿತು. ಈ ದೇಶವನ್ನಾಳಿದ ರಾಜ ಪರಂಪರೆಯ ಕೆಲವೇ ಕೆಲವು ಜನಪರ ಚಿಂತನೆಯ ಸಾಮಾಜಿಕ ಜಾಗೃತಿಯ ರಾಜರುಗಳಲ್ಲಿ ನಾಲ್ವಡಿ ಕೃಷ್ಣರಾಜ ಒಡೆಯರು ಓರ್ವರಾಗಿದ್ದರು. ರಾಜ್ಯಾಡಳಿತದ ಜೊತೆಗೆ ಸಾಹಿತ್ಯ, ಸಂಸ್ಕೃತಿಯ ಪೋಷಕರಾಗಿದ್ದರು ಎಂದು ಬಂಗೂರು ನಗರದ ಪದವಿ ಕಾಲೇಜಿನ ಪ್ರಾಚಾರ್ಯ, ಹಿರಿಯ ಸಾಹಿತಿ ಡಾಕ್ಟರ್ RG Hegde ನುಡಿದರು. ಉತ್ತರ ಕನ್ನಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ತು ಹಾಗೂ ದಾಂಡೇಲಿ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ಸಂಘದ ಪಂಚಗಾನ ಭವನದಲ್ಲಿ ಹಮ್ಮಿಕೊಂಡಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಸಂಸ್ಥಾಪಕರಾದ ನಾಲ್ವಡಿ ಕೃಷ್ಣರಾಜ ಒಡೆಯರ 138ನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನ ಒಡೆಯರ್ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಸಲ್ಲಿಸುವ ಮೂಲಕ ಉದ್ಘಾಟಿಸಿ ಉಪನ್ಯಾಸ ನೀಡಿ ಮಾತನಾಡುತ್ತಿದ್ದರು. ಒಬ್ಬ ರಾಜನಾದವ ಏನೆಲ್ಲ ಜನಪರ ಕೆಲಸಗಳನ್ನ ಮಾಡಿ ತೋರಿಸಬಹುದು, ಯಾವೆಲ್ಲ ಕಾಳಜಿಯೊಂದಿಗೆ ಈ ನಾಡಿನ ನೆಲ ಜಲದ ವಿಚಾರದಲ್ಲಿ ಕಾರ್ಯನಿರ್ವಹಿಸಬಹುದು, ಸಾಹಿತ್ಯ ಸಂಸ್ಕೃತಿಗೆ ಉತ್ತೇಜನ ನೀಡಬಹುದು ಎನ್ನುವುದನ್ನ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಮಾಡಿ ತೋರಿಸಿದ್ದಾರೆ. ಕನ್ನಡ ಸಾಹಿತ್ಯ ಪರಿಷತ್ತಿನ ಅಸ್ತಿತ್ವಕ್ಕೆ ಕಾರಣೀಕರ್ತರಾದ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಅದಕ್ಕೊಂದು ಭದ್ರ ಬುನಾದಿಯನ್ನ ಕೊಟ್ಟವರು ಎಂದರು.
ನಾಲ್ವಡಿ ಕೃಷ್ಣರಾಜ ಒಡೆಯರು ಇತಿಹಾಸದಲ್ಲಿ ಬಂದಿದ್ದಷ್ಟೇ ಅಲ್ಲ, ಅವರು ಇತಿಹಾಸವನ್ನು ನಿರ್ಮಿಸಿದವರು, ಇತಿಹಾಸವನ್ನ ಸೃಷ್ಟಿಸಿದವರು. ನಮಗೆ ಎಲ್ಲರಿಗೂ ಗೊತ್ತಿದೆ ನಮ್ಮ ದೇಶದ ಇತಿಹಾಸದ ಕಥೆ. ಬಹಳ ರಾಜರುಗಳು ಬಂದ್ರು ಹೋದ್ರು, ರಾಜರುಗಳು ರಾಜ ಆಗಿ ಮೆರೆದ್ರು. ಆದ್ರೆ ಅಂಥದ್ರಲ್ಲಿ ಕೆಲವೇ ಕೆಲವು ರಾಜರುಗಳು ಅಲ್ಲಿ ಇಲ್ಲಿ ಬಹಳ ದೊಡ್ಡ ಕೆಲಸ ಮಾಡಿದರು. ನಾವು ಅಕ್ಬರನ ಬಗ್ಗೆ ಮಾತಾಡ್ತೇವೆ, ಕೃಷ್ಣದೇವರಾಯನ ಬಗ್ಗೆ ಮಾತಾಡ್ತೇವೆ. ಹಾಗೆ ಅದೇ ಸಾಲಿನಲ್ಲಿ ಬರುವವರು ಒಡೆಯರವರು. ಒಡೆಯರವರು ಕೇವಲ ಬದುಕಿದ್ದ 56 ವರ್ಷ.
ಮುಖ್ಯ ಅತಿಥಿಗಳಾಗಿದ್ದ ದಾಂಡೇಲಿ ಪ್ರೆಸ್ ಕ್ಲಬ್ ಅಧ್ಯಕ್ಷ ಹಿರಿಯ ಪತ್ರಕರ್ತ ಯುಎಸ್ ಪಾಟೀಲ್ ಮಾತನಾಡಿ, ಕನ್ನಡ ನಾಡಿನ ಎಲ್ಲರ ಪ್ರಾತಿನಿಧಿಕ ಸಂಸ್ಥೆಯಾಗಿರುವ ಕನ್ನಡ ಸಾಹಿತ್ಯ ಪರಿಷತ್ ಅದು ನಾಲ್ವಡಿ ಕೃಷ್ಣರಾಜ ಒಡೆಯರವರು ಕಟ್ಟಿಕೊಟ್ಟಿರುವ ಕೊಡುಗೆಯಾಗಿದೆ ಎಂದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾಧ್ಯಕ್ಷ ಬಿಎನ್ ವಾಸರೆಯವರು ಮಾತನಾಡಿ, ನಾಲ್ವಡಿ ಕೃಷ್ಣರಾಜ ಒಡೆಯರವರ ನೇತೃತ್ವದಲ್ಲಿ ಮಿರ್ಜಾ ಇಸ್ಮಾಯಿಲ್, ಸರ್ ಎಂ ವಿಶ್ವೇಶ್ವರಯ್ಯನವರು ಕನ್ನಡ ಸಾಹಿತ್ಯ ಪರಿಷತ್ತನ್ನ ಕಟ್ಟಿ ಬೆಳೆಸುವಲ್ಲಿ ಮಾಡಿದ ಕಾರ್ಯವನ್ನ ನಾವೆಲ್ಲರೂ ಸ್ಮರಿಸಬೇಕು. ಅವರು ತಮ್ಮ ಸಾಹಿತ್ಯಿಕ ಸಾಂಸ್ಕೃತಿಕ ಕಾಳಜಿಯ ಜೊತೆಗೆ ಅವರ ಅವಧಿಯಲ್ಲಿ ಜನಪರವಾದ ಆಡಳಿತವನ್ನು ನೀಡಿದ್ದನ್ನು ಕೂಡ ಈ ಸಂದರ್ಭದಲ್ಲಿ ನೆನೆಸಿಕೊಳ್ಳಬೇಕು. ಪ್ರಸ್ತುತ ಆಡಳಿತಕ್ಕೆ ಒಂದು ಮಾದರಿಯಾದ ದಾರಿಯನ್ನ ಅಂದೇ ಅವರು ತೋರಿಸಿ ಹೋಗಿದ್ದರು ಎಂದರು. ಇಂತಹ ಮಹನೀಯರನ್ನ ಸ್ಮರಿಸುವ ಮೂಲಕ ಅವರ ಆದರ್ಶವನ್ನ ಪಾಲಿಸಬೇಕಾಗಿದೆ ಎಂದರು.
ಬಹುಶಃ ಇವತ್ತಿನ ಸರ್ಕಾರದಲ್ಲಿ ಏನೆಲ್ಲ ಬದಲಾವಣೆಗಳನ್ನ, ಸಾಮಾಜಿಕ ಜಾಗೃತಿಗಳನ್ನ, ಕ್ರಾಂತಿಗಳನ್ನ ತರಬೇಕಿತ್ತು, ಅದೆಲ್ಲವನ್ನು ತಂದು ಹೋದವರು ನಾಲ್ವಡಿ ಕೃಷ್ಣರಾಜ ಒಡೆಯರು. ಕೇವಲ ಕನ್ನಡ ಸಾಹಿತ್ಯ ಪರಿಷತ್ತಿನ ಒಂದೇ ವಿಚಾರಕ್ಕಾಗಿ ಅಂತಲ್ಲ, ಮಹಿಳೆಯರಿಗೆ ವಿಶೇಷವಾದ ಸ್ಥಾನಮಾನವನ್ನ ಕೊಡೋದಕ್ಕಿರ್ಬೋದು, ಎಲ್ಲ ಸಮುದಾಯದವರಿಗೂ ಕೂಡ ಉದ್ಯೋಗದಲ್ಲಿ ಅವಕಾಶವನ್ನ ಕೊಡುವ ವಿಚಾರಕ್ಕಿರ್ಬೋದು. ಅವಾಗಲೇ ಪ್ರಜಾಪ್ರತಿನಿಧಿ ಕಾಯ್ದೆಯನ್ನ ಯಾರಿಗೆ ಹಿಂದೆನೆ ತಂದಿದ್ರು ಅದನ್ನ ಮತ್ತು ಇನ್ನಷ್ಟು ಅಭಿವೃದ್ಧಿ ಪಡಿಸೋದ ವಿಚಾರದಲ್ಲಿರ್ಬೋದು. ಆವಾಗಲೇ ನ್ಯಾಯ ವಿಧೇಯಕ ಎನ್ನುವಂತ ಒಂದು ಕಾನೂನನ್ನ ಜಾರಿಗೆ ತಂದ ವಿಚಾರಕ್ಕಿರ್ಬೋದು. ಹೀಗೆ ಹಲವಾರು. ಮತ್ತೆ ಆಡಳಿತ ವಿಕೇಂದ್ರೀಕರಣ ವ್ಯವಸ್ಥೆಯನ್ನ ಆ ಸಂದರ್ಭದಲ್ಲಿ ತಂದಿರೋದು, ಗ್ರಾಮ ಪಂಚಾಯತ್ಗಳನ್ನು ಅಂತ ಒಂದು ಕಲ್ಪನೆಯನ್ನ ಆ ಸಂದರ್ಭದಲ್ಲಿ ಅವರು ಕಟ್ಕೊಂಡಿದ್ರು. ಇಂತಹ ಹಲವಾರು ಜನಪರ ಕಾರ್ಯಕ್ರಮಗಳನ್ನ, ಯೋಜನೆಗಳನ್ನ ಹಮ್ಮಿಕೊಂಡಂತಹ ನಾಲ್ವಡಿ ಕೃಷ್ಣರಾಜ ಒಡೆಯರವರು ಒಂದು ಕಲೆ ಮತ್ತು ಸಾಹಿತ್ಯ ಸಾಂಸ್ಕೃತಿಕವಾಗಿಯೂ ಕೂಡ ಅಷ್ಟೇ ಆಸಕ್ತಿಯನ್ನು ಹೊಂದಿದವರಾಗಿದ್ದರು. ಆ ಕಾರಣಕ್ಕಾಗಿ ಅವರು 1915ರಲ್ಲಿ ಕರ್ನಾಟಕ ಸಾಹಿತ್ಯ ಪರಿಷತ್ತು ಎನ್ನುವುದನ್ನ ಸ್ಥಾಪಿಸಿ, ಆ ನಂತರ ಅದು ಕನ್ನಡ ಸಾಹಿತ್ಯ ಪರಿಷತ್ತು ಆಯಿತು.
ಕನ್ನಡ ಸಾಹಿತ್ಯ ಪರಿಷತ್ತಿನ ಜಿಲ್ಲಾ ಗೌರವ ಕೋಶಾಧ್ಯಕ್ಷ ಮುರ್ತುಜಾ ಹುಸೇನ್, ಕಸಾಪ ತಾಲೂಕು ಘಟಕದ ಅಧ್ಯಕ್ಷ ನಾರಾಯಣ್ ನಾಯ್ಕ್, ಪ್ರಾಚಾರ್ಯ ಹನುಮಂತ್ ಕುಂಬಾರ್ ಮುಂತಾದವರಿದ್ದರು. ಕಾರ್ಯಕ್ರಮದಲ್ಲಿ ಕಸಾಪ ದಾಂಡೇಲಿ ತಾಲೂಕು ಘಟಕದ ಗೌರವ ಕಾರ್ಯದರ್ಶಿ ಗುರುಶಾಂತ್ ಜಡೆ ಹಿರೇಮಠ, ಪ್ರವೀಣ್ ನಾಯ್ಕ್, ಹಳಿಯಾಳ ಘಟಕದ ಗೌರವ ಕೋಶಾಧ್ಯಕ್ಷ ಕಾಳಿದಾಸ್ ಬಡಿಗೇರ್, ಪ್ರಮುಖರಾದ ಆರ್ಜಿ ಬಿರಾದಾರ್, ಅಕ್ಷಯ್ ಗೋಸಾವಿ, ವೆಂಕಮ್ಮ ಗಾಂವ್ಕರ್, ಸುರೇಶ್ ಪಾಲನ್ಕರ್, ಪ್ರವೀಣ್ ಸುಲಾಖೆ, ಸಾದಿಕ್ ಮುಲ್ಲಾ, ವಿಪಿ ಜೋಶಿ, ಜಯದೇವ್, ವಿನಯ್ ಕುಡ್ನೇಕರ್ ಮುಂತಾದವರು ಭಾಗವಹಿಸಿದ್ದರು.
ಪೇನ್ ಕ್ಲಿನಿಕ್ ನಮ್ಮ ಚಿಕಿತ್ಸಾಲಯದಲ್ಲಿ ಸಿಗುವಂತಹ ಅಡ್ವಾನ್ಸ್ ಸೌಲಭ್ಯಗಳು: dry needling for trigger points and sports training, stroke, neuro development, laser, wax, spinal traction, transcutaneous electrical nerve stimulation, pulse electromagnetic therapy, nerve and muscle stimulation, neural and joints mobilization, postnatal exercise training, myofascial release of fascia, neurological rehabilitation for paralysis patient with advanced technique, cerebral palsy and delayed milestone exercise and rehab for pediatric patient, microcurrent therapy for radiating pain.
Home physiotherapy. Treatment condition: cervical and lumbar spondylosis, radiating joint pain management, trapezitis, cervicogenic headache, vertigo, carpal tunnel syndrome, tennis elbow, golfer's elbow, low back pain, IVDP, osteoarthritis, frozen shoulder, heel pain, stroke and cerebral palsy rehabilitation, sports injury, ligament injury rehabilitation, strain, sprain, soft tissue injury, post-traumatic stiffness, Bell's palsy, post-COVID rehabilitation. For appointment contact 08382 222 222. Mobile number 9740809295. For visit G8 Suman Lakshmi Enclave near Nagamangala Hridayalaya, Kajubag, Karwar.